ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಬರೆದಂತಹ Vikramarjuna vijayam ಇದರ ತೃತೀಯ ಆಶ್ವಾಸವನ್ನು ಹಾಕ್ತಾ ಇದ್ದೇನೆ. ಧೃತರಾಷ್ಟ್ರನು ಹೇಳಿದಂತೆ ಪಾಂಡವರು ವಾರಣಾವತದಲ್ಲಿ ಇರ್ತಾರೆ. ವಾರಣಾವತದಲ್ಲಿ ಇರುವಾಗ ದುರ್ಯೋಧನನು ಈ ಪಾಂಡವರನ್ನು ಏನಾದರೂ ಮಾಡಿ ನಾಶ ಮಾಡಬೇಕು ಅನ್ನೋದಕ್ಕಾಗಿ ಆತ ಪುರೋಚನ ಅನ್ನುವವನೊಂದಿಗೆ ಒಂದು ಲಾಕ್ಷಾಗೃಹವನ್ನು, ಅಂದರೆ ಅರಗಿನ ಅರಮನೆಯನ್ನು ಕಟ್ಟಿಸ್ತಾನೆ. ಈಗ ನಾವು ತೃತೀಯ ಆಶ್ವಾಸವನ್ನು ಗಮನಿಸ್ತಾ ಹೋಗೋಣ. ಪಾಂಡವರು ವಾರಣಾವತದ ಹೊರವಲಯದಲ್ಲಿ ಬರುತ್ತಿರುವಾಗ ಊರ ಕೇರಿ ಕೇರಿಯಲ್ಲಿಯೂ ಮನೆ ಮನೆಯ ಮುಂದುಗಡೆ ಕಸ್ತೂರಿಯ ಸೆಗಣಿ ನೀರನ್ನು ಚೆಲ್ಲಿ ಮುತ್ತಿನ ರಂಗವಲ್ಲಿಯನ್ನು ಇಟ್ಟು ಮುತ್ತಿನ ಚಪ್ಪರಗಳನ್ನು ಹಾಕಿ ಪತಾಕಿಗಳನ್ನು ಕಟ್ಟಿ ಸಿಂಗರಿಸ್ತಾ ಇದ್ರು. ದುರ್ಯೋಧನನ ಸಂಕೇತದಂತೆ ಅಲ್ಲಿಗೆ ಮೊದಲೇ ಬಂದು ಅರಮನೆಯನ್ನು ಕಟ್ಟಿಸಿದ್ದ ಪುರೋಚನನು ಪಾಂಡವರನ್ನು ಎದುರುಗೊಳ್ಳುವುದಕ್ಕಾಗಿ ಪಟ್ಟಣದಲ್ಲಿ ಅಷ್ಟಶೋಭೆಯನ್ನು ಮಾಡಿ ಕನ್ನಡಿ, ಕಲಶ ಮೊದಲಾದವುಗಳನ್ನು ಮುತ್ತೈದೆಯರೊಡನೆ ತೆಗೆಸಿಕೊಂಡು ಮಂಗಳವಾದ್ಯಗಳೊಡನೆ ಹೊರಟು ಪಾಂಡವರನ್ನು ಎದುರುಗೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರನ್ನು ಮುಂದಿಟ್ಟುಕೊಂಡು ಬಂದು ಪಟ್ಟಣ ಪ್ರವೇಶ ಮಾಡ್ತಾರೆ. ಪಾಂಡವರು ತಾವು ಎಲ್ಲಿ ಉಳಿದುಕೊಳ್ಬೇಕು ಅಂತ ಕೇಳಲು ಪುರೋಚನನು, ನಿಮ್ಮ ಅಯ್ಯ ಧೃತರಾಷ್ಟ್ರನ ಅಪ್ಪಣೆಯ ಮೇರೆಗೆ ಮೊದಲೇ ಕಟ್ಟಿಸಿರುವಂತಹ ಭವನಕ್ಕೆ ನೀವು ವಿಜಯ ಮಾಡಬೇಕು ಅಂತ ಹೇಳಿ ಅರಗು, ತುಪ್ಪ, ಸಜ್ಜರಸ, ಬೆಲ್ಲ, ಸೆಣಬು ಇವುಗಳನ್ನು ಸೇರಿಸಿ ಇಂದ್ರಭವನದಂತೆ ಮಾಡಿದ್ದ ಅರಗಿನ ಮನೆಯಲ್ಲಿ ಅವರನ್ನು ಇಳಿಸಿದನು. ಪಾಂಡವರು ಕುಂತಿಯೊಡಗೂಡಿ ಬಹಳ ಜಾಗರೂಕರಾಗಿರುತ್ತಾ ಪುರೋಚನನನ್ನು ದಾನ ಸನ್ಮಾನಾದಿಗಳಿಂದ ಸಂತೋಷಪಡಿಸಿ ಕಳುಹಿಸಿ ಧರ್ಮಪುತ್ರನು ಆ ಮನೆಯನ್ನು ಪರೀಕ್ಷಿಸಿ ನೋಡಿ ಅದರ ಇರವನ್ನು ತಿಳಿದು ತನ್ನ ತಮ್ಮಂದಿರೊಡನೆಯೂ ಕುಂತಿಯೊಡನೆಯೂ ಏಕಾಂತದಲ್ಲಿ ಹೀಗೆ ಹೇಳ್ತಾನೆ: ಇದು ಮನೆಯ ರೀತಿಯಲ್ಲಿ ಇಲ್ಲ, ಧಗ್ಗನೆ ಹೊತ್ತಿಕೊಂಡು ಉರಿಯುವುದಕ್ಕೆ ಏರ್ಪಡಿಸುವುದಾಗಿ ತೋರುತ್ತಿದೆ. ಎಲ್ಲೆಲ್ಲಿಯೂ ಸಜ್ಜರಸ, ಎಣ್ಣೆ, ತುಪ್ಪ ಇವುಗಳ ವಾಸನೆ, ಇಟ್ಟಿಗೆ, ಕಲ್ಲು, ಮರ ಎಂಬವು ಇವು ಕಾಣುವುದಿಲ್ಲ. ಹಗೆಯು ಇದನ್ನು ನಮಗಾಗಿ ಒಡ್ಡಿರುವಂತಿದೆ. ಅದಲ್ಲದೆ ಪುರೋಚನನೆಂಬ ದೆವ್ವವು ಸುಯೋಧನನ ಅನುಜ್ಞೆಯ ಮೇರೆಗೆ ನಮ್ಮನ್ನು ಇಷ್ಟು ಆದರಿಸುತ್ತಿರುವುದು ನಮ್ಮನ್ನು ಮೋಸಗೊಳಿಸುವುದಕ್ಕೆಂದೇ. ನಾವು ಇದನ್ನು ಅರಿಯದಂತೆ ಇರುತ್ತಾ ಬೇಟೆಯ ನೆಪದಿಂದ ದಾರಿಗಳನ್ನು ಹುಡುಕೋಣ. ಹೀಗೆಂದು ಆಲೋಚಿಸಿ ಪಾಂಡವರು ನಿತ್ಯವೂ ಬೇಟೆಗಾಗಿ ಹೋಗುತ್ತಿರಲು ಪುರೋಚನನು ಹೊರಗೆ ಜೋಕೆಯಿಂದ ಕಾದುಕೊಂಡಿದ್ದನು. ಇಷ್ಟರಲ್ಲಿ ವಿದುರನು ತನ್ನ ನಂಬಿಕೆಯ ಆಳನ್ನೊಬ್ಬನನ್ನು ಪಾಂಡವರ ಬಳಿಗೆ ಕಳುಹಿಸಿ ಕೆಲವು ಸಂಕೇತಗಳನ್ನು ಅವರಿಗೆ ಏಕಾಂತದಲ್ಲಿ ತಿಳಿಸುವಂತೆ ನಿಯಮಿಸಿದ್ದನು. ಆ ಆಳು ಆ ಮನೆಯ ಒಂದು ಬಾಗಿಲ ಹಿಂದುಗಡೆ ಒಂದು ಸುರಂಗವನ್ನು ಕೊರೆದು ಅದು ಗಂಗೆಯ ಬಳಿ ತೇಲುವಂತೆ ಮಾಡಿ ಆ ಮಾರ್ಗವನ್ನು ಹೊರಟು ಹೋಗುವಂತೆ ಪಾಂಡವರಿಗೆ ತಿಳಿಸಿ ತಾನು ಹೊರಟು ಹೋದನು. ಪುರೋಚನನು ನಾಳೆಯ ದಿನ ತಮ್ಮನ್ನು ಸಂಹಾರ ಮಾಡುವ ಎಂಬುದಕ್ಕೆ ಹಿಂದಣ ದಿನ ಬ್ರಾಹ್ಮಣ ಭೋಜನ ಮಾಡಿಸುವ ನೆವದಿಂದ ಪಾಂಡವರು ಅರಮನೆಯೊಳಗಿದ್ದ ಪರಿಜನರೆಲ್ಲರನ್ನೂ ಹೊರಗೆ ಕಳುಹಿಸಿ ಸೂರ್ಯಾಸ್ತಮಯ ಸಮಯದಲ್ಲಿ ಬ್ರಾಹ್ಮಣ ಭೋಜನ ಮಾಡಿಸಿದರು.
ಆ ದಿನವೇ ಒಬ್ಬ ಬೆಡತಿಗೂ ಅವಳ 5 ಮಂದಿ ಮಕ್ಕಳಿಗೂ ಊಟಕ್ಕಿಡಲು ಅವರು ಹೊಟ್ಟೆ ತುಂಬ ಉಂಡು ದಣಿದು ಅಲ್ಲಿಯೇ ಮಲಗಿ ನಿದ್ದೆ ಹೋದರು. ಪುರೋಚನನು ಒಳಗಣ ಒಂದು ಕೋಣೆಯಲ್ಲಿ ಮಲಗಿ ಮೈಮರೆತನು. ಈ ಸಂದರ್ಭದಲ್ಲಿ ಅರ್ಧರಾತ್ರಿಯಾದಾಗ ಭೀಮಸೇನನು ಕುಂತಿಯೊಡನೆ ಮಿಕ್ಕ ನಾಲ್ವರನ್ನೂ ಸುರಂಗ ಮಾರ್ಗವಾಗಿ ಹೊರಡಿಸಿ ಪುರೋಚನನು ನಿದ್ದೆ ಮಾಡುತ್ತಿದ್ದ ಕೋಣೆಗೆ ಬೆಂಕಿಯನ್ನು ಹೊತ್ತಿಸಿದನು. ಆ ಮನೆಯು ಅರಳೆಯು ಹೊತ್ತಿಕೊಳ್ಳುವಂತೆ ಕೂಡಲೇ ಧಗ್ಗನೆ ಹೊತ್ತಿಕೊಂಡು ಸುಡುತ್ತಿರುವಲ್ಲಿ ಭೀಮಸೇನನು ತನ್ನ ಮೈಯ ಮೇಲೆಲ್ಲ ಸುರಿದು ಉರಿಯುತ್ತಿರುವ ಕರಗಿದ ಅರಗನ್ನು ಉಜ್ಜಿಕೊಳ್ಳುತ್ತಾ ಸುರಂಗ ಮಾರ್ಗವಾಗಿ ಹೊರಟು ತನ್ನ ಒಡಹುಟ್ಟಿದವರನ್ನು ಸೇರಿದನು. ಅರಗಿನ ಮನೆಯು ಹೊತ್ತಿಕೊಂಡು ಉರಿಯುತ್ತಿದ್ದುದನ್ನು ಪುರಜನರು ಕಂಡು ಪಾಂಡವರು ಅದರಲ್ಲಿ ಉರಿದು ಹೋದರೆಂದು ಭಾವಿಸಿ ಇದು ದುರ್ಯೋಧನನ ಮೋಸ ಎಂದು ಅವನನ್ನು ದೂಷಿಸುತ್ತಾ ಬಹಳ ವ್ಯಥೆಪಟ್ಟು ಅತ್ತರು. ಒಳಗೆ ನೋಡುವಲ್ಲಿ ರೂಪರಿಯಲಾಗದಂತೆ ಕರಕಾಗಿದ್ದ ಬೇಡತಿಯನ್ನು ಅವಳ 5 ಮಕ್ಕಳನ್ನೂ ಕಂಡು ಇವರು ಕುಂತಿ ಪಾಂಡವರು ಎಂಬುದರಲ್ಲಿ ಸಂಶಯವಿಲ್ಲ ಎಂದು ಆಲೋಚಿಸಿ ಆ ಪುರದ ಮುಖ್ಯಸ್ಥರು ಆ ವೃತ್ತಾಂತವೆಲ್ಲವನ್ನೂ ಧೃತರಾಷ್ಟ್ರನಿಗೆ ತಿಳಿಸುವುದಕ್ಕೆ ಆಳುಗಳನ್ನು ಅಟ್ಟಿದರು. ಇದನ್ನು ಕೇಳಿ ಧೃತರಾಷ್ಟ್ರನಿಗೆ 3 ಲೋಕವನ್ನು ಆಳಿದಷ್ಟು ಸಂತೋಷ ಹುಟ್ಟಿದರೂ ಸುತ್ತಮುತ್ತ ಇರುವ ತನ್ನ ಜನಗಳು ತಿಳಿಯುವಂತೆ ಕೃತಕ ಶೋಕವನ್ನು ತಾಳಿದನು. ಆಗ ಭೀಷ್ಮ, ಭಾರದ್ವಾಜ ಮೊದಲಾದವರು ಬಹಳವಾಗಿ ಅತ್ತು ಕಣ್ಣೀರು ಸುರಿಸುತ್ತಿರಲು ವಿದುರನು ತಿಳಿದೂ ತಿಳಿಯದವನಂತೆ ತಾನೂ ಅವರೊಡನೆ ಶೋಕಪಟ್ಟು ಧೃತರಾಷ್ಟ್ರನ ಅಪ್ಪಣೆಯ ಮೇರೆಗೆ ವಾರಣಾವತಕ್ಕೆ ಹೋಗಿ ಅರೆಬೆಂದಿದ್ದ ದೇಹಗಳನ್ನು ಸಂಸ್ಕರಿಸಿ ಜಲದಾನಾದಿ ಕ್ರಿಯೆಗಳನ್ನು ಮಾಡಿ ಹಿಂತಿರುಗಿ ಬಂದನು. ಇತ್ತ ಪಾಂಡವರು ಸುರಂಗ ಮಾರ್ಗದಿಂದ ಹೊರಟು ನಕ್ಷತ್ರಗಳ ನೆಲೆಯಿಂದ ದಿಕ್ಕನ್ನು ಹೊತ್ತನ್ನು ತಿಳಿದು ದಕ್ಷಿಣ ಮುಖವಾಗಿ ಪಯಣ ಹೊರಟರು. ತನ್ನವರೆಲ್ಲರೂ ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ಬಳಲಿ ಬೇಸತ್ತು ಅಡಿಗಡಿಗೂ ಕುಳಿತುಕೊಳ್ಳುತ್ತಾ ಏಳುತ್ತಾ ಮೆಲ್ಲಗೆ ನಡೆಯುತ್ತಿರುವುದನ್ನು ಭೀಮನು ಕಂಡು ಇದು ಸರಿಯಲ್ಲವೆಂದು ತಿಳಿದು ಐವರನ್ನೂ ತನ್ನ ಭುಜದ ಮೇಲೆತ್ತಿಕೊಂಡು ಭಯಂಕರವಾದ ಹಿಡಿಂಬವನವನ್ನು ಹೊತ್ತು ಹೊಕ್ಕು, ಮದಗಜ, ಸಿಂಹ ಮೊದಲಾದ ಕ್ರೂರ ಮೃಗಗಳ ಗರ್ಜನೆಯಿಂದ ಭಯಂಕರವಾಗಿದ್ದ ಆ ವನದ ಮಧ್ಯದಲ್ಲಿ ವಿಶಾಲವಾದ ಒಂದು ಆಲದ ಮರದ ಕೆಳಗೆ ಐವರನ್ನು ಇಳಿಸಲು ದಾರಿ ನಡೆದು ಬಳಲಿದ್ದ ಅವರೈವರೂ ನಿದ್ರಾ ಪರವಶರಾದರು. ಭೀಮನು ಅವರಿಗೆ ಕಾವಲಾಗಿ ಎಚ್ಚರವಿದ್ದು ತನ್ನ ಒಡಹುಟ್ಟಿದವರಿಗೆ ಪ್ರಾಪ್ತವಾದ ಮಾರ್ಗಾಯಾಸದಿಂದಲೂ ಅವರ ದುಸ್ಥಿತಿಯಿಂದಲೂ ದುಃಖವು ಉಕ್ಕಿ ಬರಲು ಕಣ್ಣೀರು ತುಂಬಿ ಭರತವಂಶದಲ್ಲಿ ಪ್ರಸಿದ್ಧನಾದ ಪಾಂಡುವಿಗೆ ಹುಟ್ಟಿಯೂ ಸಮಸ್ತ ಭೂಮಿಗೂ ಒಡೆಯನಾಗಿಯೂ ಇಂತಹ ಮಹಾ ಅಟವಿಯಲ್ಲಿ ಮರದ ಅಡಿಯಲ್ಲಿ ಮೈಮರೆತು ನಿದ್ರಿಸುತ್ತಾ ನರಿಗಳ ಕೂಗಿನಿಂದ ಎಚ್ಚರಗೊಳ್ಳುವಂತಾಯಿತೆ ಎಂದು ಹಂಬಲಿಸುತ್ತಿದ್ದನು.
ಅಷ್ಟು ಹೊತ್ತಿಗೆ ಸೂರ್ಯನು ಉದಯಿಸಲು ಆ ವನದ ಒಡೆಯನಾದ ಹಿಡಿಂಬನೆಂಬವನು ಪಾಂಡವರ ಬರವನ್ನು ಅರಿದು ತನ್ನ ತಂಗಿ ಹಿಡಿಂಬೆಯನ್ನು ಕರೆದು, ತಂಗಿ, 5 ಮಂದಿ ಕಟ್ಟುಮುಟ್ಟಾದ ದೊಡ್ಡಾಳುಗಳು ಬಂದು ಆಲದ ಮರದ ಕೆಳಗಿಳಿದು ನಮಗೆ ಸಿಕ್ಕಿರುವರು. ಅವರನ್ನು ಅಡಿಗೆ ಮಾಡು, ನೀನು ನಾನು ತಿನ್ನೋಣ ಎನ್ನಲು ಅವಳು ಹಾಗೆಯೇ ಮಾಡುವೆನೆಂದು ಹೇಳಿ ಮುಗಿಲನ್ನು ಮುಟ್ಟುತ್ತಿರುವ ಭಯಂಕರವಾದ ರೂಪಿನಿಂದ ಬೇಗ ಬರುತ್ತಾ ಭೀಮನನ್ನು ಕಂಡು ಮೋಹಗೊಂಡಳು. ಅವಳು ಕಾಮರೂಪೆಯಾದುದರಿಂದ ಕೂಡಲೇ ದಿವ್ಯ ಕನ್ಯಕಾ ರೂಪವನ್ನು ತಾಳಿ ತನ್ನ ಕಡೆಗೆ ಬರುತ್ತಿದ್ದುದನ್ನು ಭೀಮನು ಕಂಡನು. ಅವಳು ಖೇಚರಿಯೋ ಭೂಚರಿಯೋ ನಿಶಾಚರಿಯೋ ಯಾರಿಗೂ ತಿಳಿಯಲಾಗದು ಎಂದು ಚಿಂತಿಸುತ್ತಾ ಅವಳು ಅಲ್ಲಿಗೆ ಏಕೆ ಬಂದಳು ಎಂದು ಆಲೋಚಿಸುತ್ತಿದ್ದನು. ಆಗ ಅವಳು ಮನ್ಮಥನು ಬಿಟ್ಟ ಪುಷ್ಪಬಾಣದಂತೆ ಬಂದು ಭೀಮಸೇನನ ಪಕ್ಕದಲ್ಲಿ ಕುಳ್ಳಿರಲು ಭೀಮನು, ನೀನು ಯಾರವಳು, ನಿನ್ನ ಹೆಸರೇನು, ಇಲ್ಲಿಗೇಕೆ ಬಂದೆ ಹೇಳು ಎಂದನು. ಅದಕ್ಕವಳು, ನಿನ್ನನ್ನು ನೋಡಿ ಬೇರೆ ಏನನ್ನೂ ತಿಳಿಯದೆ ನಿನ್ನ ಮೋಹಕ್ಕೆ ಒಳಗಾಗಿರುವುದರಿಂದ ನಿನ್ನಲ್ಲಿ ಸುಳ್ಳನ್ನು ಹೇಳಬಾರದು. ಈ ವನವು ಹಿಡಿಂಬವನವೆಂಬುದು. ಇದನ್ನು ಆಳುವವನು ನಮ್ಮಣ್ಣನಾದ ಹಿಡಿಂಬ ಎಂಬ ರಾಕ್ಷಸನು. ನನ್ನ ಹೆಸರು ಹಿಡಿಂಬೆ. ಆತನ ಅಪ್ಪಣೆಯ ಮೇರೆ ನಿಮ್ಮೆಲ್ಲರನ್ನು ಹಿಡಿದು ಅಡುಗೆ ಮಾಡಿ ತಿನ್ನುವುದಕ್ಕೆ ಇಲ್ಲಿಗೆ ಬರುತ್ತಿರುವಲ್ಲಿ ಮದನನು ನನ್ನನ್ನೇ ತಿಂದು ಮರುಳು ಮಾಡಿದನು. ಇಲ್ಲಿ ನಿದ್ದೆ ಮಾಡುತ್ತಿರುವವರು ಯಾರು ಎಂದು ಕೇಳಿದಳು. ಅದಕ್ಕೆ ಭೀಮನು, ಈಕೆ ನಮ್ಮ ತಾಯಿ, ಇವರು ನನ್ನ ಒಡ ಹುಟ್ಟಿದವರು ಎನ್ನಲು ಹಿಡಿಂಬೆಯು, ಹಿಡಿಂಬನು ಬಂದು ಇವರನ್ನು ತಿಂದರೆ ತಿನ್ನಲಿ, ನೀನು ನನ್ನ ಹೆಗಲನ್ನೇರು, ಗಗನ ತಳಕ್ಕೊಯ್ಯುವೆನು ಎಂದಳು. ಆ ಮಾತಿಗೆ ಭೀಮಸೇನನು ಮುಗುಳ್ನಗೆ ನಕ್ಕು, ನನ್ನನ್ನು ನೀನು ಮೋಹಿಸಿದೆ, ನೀನೇನೋ ರಕ್ಕಸಿ, ನೀನಾಡಿದ ಕೀಳ್ನುಡಿಗೆ ನಿನಗೆ ತಕ್ಕುದಾಗುವುದು, ನಿನ್ನಣ್ಣ ಬರಲಿ, ಅವನ ಪರಾಕ್ರಮವನ್ನು ನೋಡೋಣ ಎನ್ನುತ್ತಿರುವಲ್ಲಿ ಹಿಡಿಂಬನು ತನ್ನ ತಂಗಿಯು ಬಾರದೇ ಇರುವುದಕ್ಕೆ ಕಿಡಿಕಿಡಿಯಾಗಿ ಸಿಡಿಲಿನಂತೆ ಗರ್ಜಿಸುತ್ತಾ ಬಂದು ಭೀಮನನ್ನು ಕಂಡು ಕಣ್ಣುಗಳಿಂದ ಕೆಂಡಗಳನ್ನು ಸುರಿಸುತ್ತಾ, ನೀನೊಬ್ಬನೇ ನನ್ನೊಡನೆ ಏನು ಕಾದುವೆ, ಈ ಮಲಗಿರುವವರೆಲ್ಲರನ್ನು ಎಬ್ಬಿಸು, ಎಲ್ಲರನ್ನು ತಿಕ್ಕಿ ಮುಕ್ಕುವೆನು ಎನ್ನಲು ಸಾಹಸ ಭೀಮನು, ನೀನು ಏನು ಬುದ್ಧಿ ಇಲ್ಲದವನು, ನಿನ್ನನ್ನು ನುಂಗುವುದಕ್ಕೆ ಇವರನ್ನು ಎಬ್ಬಿಸಬೇಕೆ ಎಂದು ಹೇಳಲು ಹಿಡಿಂಬನು ಆಡಂಬರದಿಂದ ಸಿಡಿದು ಬಿದ್ದು ಭೀಮನನ್ನು ಹೊಡೆಯುವುದಕ್ಕೆ ಒಂದು ದೊಡ್ಡ ಕಲ್ಲು ಬಂಡೆಯನ್ನು ಹೊತ್ತು ತರಲು ಭೀಮನು ಒಂದು ದೊಡ್ಡ ಮರವನ್ನು ಕಿತ್ತು ಅದರಿಂದ ಅವನನ್ನು ಹೊಡೆದನು. ಹೀಗೆ ಇಬ್ಬರಿಗೂ ಯುದ್ಧ ನಡೆದು ದೈತ್ಯನು ಜೋಲು ಬೀಳಲು ಅವನನ್ನು ಭೀಮನು ಸಿಗಿದು ಬೀಸಾಡಿದನು. ಈ ಕಳಕಳಕ್ಕೆ ನಿದ್ದೆ ಹೋಗುತ್ತಿದ್ದ ಐವರು ಎಚ್ಚೆತ್ತು ಎಚ್ಚೆತ್ತು ನೋಡಿ ವೃತ್ತಾಂತವೆಲ್ಲವನ್ನು ಭೀಮನಿಂದ ತಿಳಿದರು. ಹಿಡಿಂಬೆಯು ಡಂಬವಿಲ್ಲದೆ ಭೀಮಸೇನನ ಮೇಲೆ ತನಗಿರುವ ಪ್ರೇಮವನ್ನು ತಿಳಿಸಲು ಕುಂತಿಯೂ ಧರ್ಮರಾಯನು ಅವಳು ಸಾಮಾನ್ಯ ಸ್ತ್ರೀಯಲ್ಲವೆಂದು, ರಾಕ್ಷಸ ಸ್ತ್ರೀಯೆಂದು ನಿರಾಕರಿಸಕೂಡದೆಂದು, ಆಕೆಯನ್ನು ಅಂಗೀಕರಿಸುವುದೇ ಯುಕ್ತವೆಂದು ಭೀಮನಿಗೆ ಹೇಳಿ ಅವರಿಬ್ಬರಿಗೂ ಗಂಧರ್ವ ವಿವಾಹ ಮಾಡಿಸಿದರು.
ಆಗ ಹಿಡಿಂಬೆಯು ಅವರೆಲ್ಲರನ್ನೂ ಹಿಡಿಂಬಾಪುರಕ್ಕೆ ಕರೆದುಕೊಂಡು ಮಹಾವೈಭವದಿಂದ ಪಟ್ಟಣ ಪ್ರವೇಶ ಮಾಡಿಸಿ ತನ್ನ ಸಕಲ ಸಂಪತ್ತನ್ನು ಮೆರೆಯಿಸಿ ಉಚಿತೋಪಚಾರಗಳಿಂದ ಅವರ ಮಾರ್ಗಾಯಾಸವನ್ನು ಪರಿಹರಿಸಿ ಮರ್ಯಾದೆ ಮಾಡಿ ತಾನೂ ಭೀಮಸೇನನು ಹೊರಟು ಮನಬಂದಂತೆ ಕ್ರೀಡಾ ವಿಹಾರದಲ್ಲಿದ್ದು ಪಟ್ಟಣಕ್ಕೆ ಹಿಂತಿರುಗಿದರು. ಈಶ್ವರ ನಿಯಾಮಕದಿಂದ ರಾಕ್ಷಸರಿಗೆ ಸದ್ಯೋಗರ್ಭವು ಸದ್ಯ ಪ್ರಸೂತಿಯು ಸದ್ಯೋ ಯೌವನವೂ ಉಳ್ಳ ಕಾರಣದಿಂದ ಇವರಿಬ್ಬರಿಗೂ 16 ವರ್ಷ ವಯಸ್ಸಿನ ಘಟೋತ್ಕಚ ಎಂಬ ಕುಮಾರನು ಕಾರಿರುಳ ತಿರುಳ ಬಣ್ಣವುಳ್ಳವನಾಗಿ ಹೊಳೆಯುವ ದಾಡೆ ಹಲ್ಲುಗಳನ್ನು, ಉರಿಯ ಬಣ್ಣದ ಕೂದಲನ್ನು, ಅಗಾಧವಾದ ದೇಹವನ್ನು ಧರಿಸಿ ಯಾರಿಗೂ ಭಯವಾಗುವಂತೆ ಕಾಣುತ್ತಾ ಹುಟ್ಟಿದನು. ಪಾಂಡವರು ಅಲ್ಲಿ 3 ವರ್ಷವಿದ್ದು ವ್ಯಾಸನ ಉಪದೇಶದ ಮೇರೆಗೆ ಏಕಚಕ್ರಪುರಕ್ಕೆ ಹೋಗುವ ಆಲೋಚನೆ ಮಾಡಿ ಹಿಡಿಂಬೆಯನ್ನು ಘಟೋತ್ಕಚನನ್ನು ಕರೆಯಿಸಿ, ನಾವು ಇಷ್ಟು ದಿನಗಳು ಸಂತೋಷದಿಂದ ಇಲ್ಲಿ ಕಾಲವನ್ನು ಕಳೆದೆವು, ಇನ್ನು ಇರಲಾಗದು, ಹೊರಡುವೆವು ಎಂದು ಹೇಳಿ ಅವರು ಆದರದಿಂದ ಕೊಟ್ಟ ವಸ್ತುಗಳನ್ನು ಅಲ್ಲಿಯೇ ಬಿಟ್ಟು ಅವರಿಗೆ ಪ್ರೀತಿಯಿಂದ ಬುದ್ಧಿ ಹೇಳಿ ಹೊರಟು ಪಾಂಡವರು ಸುಖ ಪ್ರಯಾಣದಿಂದ ಏಕಚಕ್ರಪುರವನ್ನು ಸೇರಿದರು. ರಮ್ಯವಾದ ಆ ಪಟ್ಟಣದ ಸೊಬಗನ್ನು ನೋಡುತ್ತಾ ಬಂದು ಪಾಂಡವರು ಚತುರ್ವೇದ ಪಾರಗರ ಮನೆಯ ಮುಂದಣ ಒಂದು ಪಡಸಾಲೆಯಲ್ಲಿ ಇಳಿದು ಬ್ರಾಹ್ಮಣ ವೇಷದಿಂದ ಅಲ್ಲಿ ಒಂದು ವರುಷ ಕಾಲವನ್ನು ಕಳೆದರು. ಹೀಗಿರುವಲ್ಲಿ ಒಂದು ದಿನ ಸಾಯಂಕಾಲ ಧರ್ಮಪುತ್ರಾದಿಗಳು ಸಂಧ್ಯಾವಂದನೆಗಾಗಿ ಹೊರಟು ಹೋಗಲು ಬೀಡಿನಲ್ಲಿ ಇದ್ದ ಕುಂತಿಗೂ ಭೀಮನಿಗೂ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಕೇಳುವವರಿಗೆ ಕರುಣೆ ಹುಟ್ಟುವಂತೆ ಅಳುವ ದನಿ ಕೇಳಿಸಿತು. ಇದಕ್ಕೆ ಕಾರಣವನ್ನು ತಿಳಿದು ಬರುವೆ ಎಂದು ಹೇಳಿ ಕುಂತಿಯು ಆ ಸ್ಥಳಕ್ಕೆ ಹೋಗಿ ನೋಡುವಲ್ಲಿ ಮದುವೆಗೀಡಾಗಿರುವ ಮಗಳು ನೆಲದ ಮೇಲೆ ಹೊರಳುತ್ತಾ ಅಳುತ್ತಿರುವುದನ್ನು, ಮನೆಯ ಯಜಮಾನನ ಹೆಂಡತಿಯು ಅತ್ತು ಬೇಸತ್ತು ತನ್ನ ಕೊರಳನ್ನು ಹಿಡಿದು ಹರಿದಾಡುವ ಬಾಲಕನ ಶೋಕದಿಂದ ಗಳಗಳನೆ ಕಣ್ಣೀರು ಸುರಿಸುತ್ತಿರುವುದನ್ನು, ಇದೆಲ್ಲವನ್ನು ನೋಡಿ ಚಿಂತೆಯಿಂದ ದುಃಖ ಪಡುತ್ತಿರುವ ಬ್ರಾಹ್ಮಣನ ವ್ಯಥೆಯನ್ನೂ ಕಂಡು ಮನ ಮರುಗಿ ಇಂತಹ ಅಪಾರವಾದ ಶೋಕಕ್ಕೆ ಕಾರಣವೇನು ಎಂದು ಬ್ರಾಹ್ಮಣನನ್ನು ಕೇಳಿದಳು. ಅದಕ್ಕೆ ಬ್ರಾಹ್ಮಣನು ಇಂತೆಂದನು: ಬಕ ಎಂಬೊಬ್ಬ ರಾಕ್ಷಸನು ಈ ಪಟ್ಟಣದ ತೆಂಕಣ ಬೆಟ್ಟದಲ್ಲಿ ಇರುವನು. ಅವನಿಗೆ ಪ್ರತಿದಿನವೂ ಒಂದೊಂದು ಮನೆಯಲ್ಲಿ 12 ಖಂಡುಗದ ಅಕ್ಕಿಯ ಅನ್ನವನ್ನು, ಅದಕ್ಕೆ ತಕ್ಕ ಪರಿಕರವನ್ನು ಒಬ್ಬ ಮನುಷ್ಯನು 2 ಕೋಣಗಳು ಕಟ್ಟಿದ ಬಂಡಿಯಲ್ಲಿ ತೆಗೆದುಕೊಂಡು ಹೋಗುವನು. ರಾಕ್ಷಸನು ಇವೆಲ್ಲವನ್ನು ಆ ಮನುಷ್ಯನನ್ನು ತಿಂದು ತೃಪ್ತಿ ಹೊಂದದೆ ಹಲ್ಲು ಕಡಿಯುತ್ತಿರುವನು. ಒಂದು ದಿನ ತಪ್ಪಿದರೆ ಈ ಪಟ್ಟಣವನ್ನೇ ತಿನ್ನುವನು. ನಾಳಿನ ಸರದಿಯು ನಮಗೆ ಬಂದಿರುವುದು. ನಮ್ಮ ಮನೆಯಲ್ಲಿ ನಾನು, ನನ್ನ ಹೆಂಡತಿ, ಮಗ, ಮಗಳು ಈ ನಾಲ್ವರೇ ಇರುವುದು. ನನ್ನ ಹೆಂಡತಿಯನ್ನು ಆ ರಾಕ್ಷಸರಿಗೆ ಕೊಡೋಣವೆಂದರೆ ಈ ಮಕ್ಕಳನ್ನು ನೋಡಿಕೊಳ್ಳುವವರಿಲ್ಲ. ಮಗಳನ್ನು ಕೊಡೋಣವೆಂದರೆ ಕೊಡಗೂಸಾದುದರಿಂದ ಅದು ಪೆರರ ಒಡವೆ. ಮಗನನ್ನು ಕೊಡೋಣವೆಂದರೆ ಸಂತತಿ ಛೇದವು ಪಿಂಡಚ್ಛೇದವೂ ಆಗುವುದು. ಆದುದರಿಂದ ನಾನೇ ರಾಕ್ಷಸನಿಗೆ ತುತ್ತಾಗಬೇಕು.
ಬ್ರಾಹ್ಮಣನು ಹೀಗೆನ್ನಲು ಕುಂತಿಯು, ಅಯ್ಯ ಬ್ರಾಹ್ಮಣನೇ, ನೀವು ಯಾರೂ ಭಯಪಡಬೇಡಿರಿ. ನನಗೆ 5 ಮಕ್ಕಳಿರುವರು. ಅವರಲ್ಲಿ ಒಬ್ಬನನ್ನು ತಪ್ಪದೆ ನಾನು ಬಕನ ಸರದಿಗೆ ಕೊಡುವೆನು ಎಂದು ಹೇಳಲು ಬ್ರಾಹ್ಮಣನು, ಅಮ್ಮ ಹಾಗೆನ್ನಬೇಡಿರಿ, ಮಕ್ಕಳ ಮೇಲಣ ಮೋಹವು ಎಲ್ಲ ಜೀವಿಗಳಿಗೂ ಸಮಾನ ಎಂದನು. ಅದಕ್ಕೆ ಕುಂತಿಯು, ನಿಮಗೆ ತಿಳಿಯದು, ಸುಮ್ಮನಿರಿ, ಬೇಕಾದ ಸಾಮಾನುಗಳನ್ನು ಸಿದ್ಧಪಡಿಸಿರಿ ಎಂದು ಹೇಳಿ ಹೊರಟು ಬಂದು ಆ ವೃತ್ತಾಂತವೆಲ್ಲವನ್ನೂ ಭೀಮಸೇನನಿಗೆ ತಿಳಿಸಲು, ನಾಳಿನ ಆಹಾರವನ್ನು ನೀನು ನನಗೆ ದೊರಕಿಸಿ ಬಂದುದು ಬಹಳ ಒಳ್ಳೆಯದಾಯಿತು ಎಂದು ಹೇಳುತ್ತಾ ಭೀಮನು ನಗುತ್ತಿರುವಲ್ಲಿ ಮಿಕ್ಕ ನಾಲ್ವರು ಬಂದು ಆ ವೃತ್ತಾಂತವೆಲ್ಲವನ್ನು ಕೇಳಿ, ನಮ್ಮ ಪುಣ್ಯವಶದಿಂದ ಈ ಪಟ್ಟಣದಲ್ಲಿ ಒಂದು ಪರೋಪಕಾರ ಮಾಡುವ ಕಾರ್ಯವು ನಮ್ಮ ಕೈ ಸೇರಿತು ಎಂದು ಆ ಇರುಳೆಲ್ಲ ಬಕನ ಮಾತನ್ನೇ ಆಡುತ್ತಿದ್ದರು. ಬೆಳಗಾಗಲು ಭೀಮನು ತನ್ನ ಸಾಹಸವನ್ನು ತೋರಲೆಂದು ಬಂದು ಬ್ರಾಹ್ಮಣನ ಮನೆಯ ಮುಂದಿದ್ದ ಬಂಡಿಯ ಕೂಳನ್ನು ತನ್ನ ವಶಕ್ಕೆ ತೆಗೆದುಕೊಂಡು ನಿಂತಿರಲು ಬ್ರಾಹ್ಮಣನು ಬ್ರಾಹ್ಮಣತಿಯು ಅವನನ್ನು ಹರಸಿ ಕಳುಹಿಸಿದರು. ಭೀಮನು ಬಂಡಿಯನ್ನು ಹೊಡೆದುಕೊಂಡು ಹೊರಟು ರಾಕ್ಷಸನಿದ್ದ ಎಡೆಯನ್ನು ಸೇರಿ ದಾಡೆಗಳನ್ನು ಬಂಡೆಯ ಮೇಲೆ ಉಜ್ಜುತ್ತಾ ಬಂಡಿಯ ಬರವನ್ನು ಕ್ರೂರ ದೃಷ್ಟಿಯಿಂದ ನಿರೀಕ್ಷಿಸುತ್ತಿದ್ದ ಬಕನನ್ನು ದೂರದಲ್ಲಿಯೇ ಕಂಡು ಮುಳಿದು ಕಡೆಗಣ್ಣಿಂದ ನೋಡುತ್ತಾ ಅವನನ್ನು ಹೊಡೆಯಲು ಶಕ್ತಿ ಬರುವಂತೆ ಕೂಳನ್ನು ಮೊದಲು ತಿನ್ನುವೆನೆಂದು ಬಳಿಕ ಅವನನ್ನು ಹೊಡೆಯುವೆನೆಂದು ಆಲೋಚಿಸಿದನು. ಹೀಗೆ ತಾನು ತಂದ ಬಂಡಿಯ ಕೂಳೆಲ್ಲವನ್ನು 18 ತುತ್ತಿನಲ್ಲಿ ಮುಗಿಯುವಂತೆ ತಿನ್ನುತ್ತಿರಲು ಬಕನು ನೋಡಿ ಸಹಿಸಲಾರದೆ ತನ್ನನ್ನು ಹೀಗೇ ತಿಂದಾನು ಎಂದು ಭಯಪಟ್ಟು ಬಕವೇಷದಿಂದ ಭೀಮನ ಹಿಂದಕ್ಕೆ ಮೆಲ್ಲಗೆ ಬಂದು ಅವನ ಎರಡೂ ಪಕ್ಕೆಗಳನ್ನು ಚೆನ್ನಾಗಿ ಗುದ್ದಿ ಹಿಂತಿರುಗುವಲ್ಲಿ ಅವನನ್ನು ಭೀಮನು ಹಿಡಿದು ಕಿವುಚಿ ಅಗಸನು ಬಟ್ಟೆ ಒಗೆಯುವಂತೆ ದೊಡ್ಡ ಬಂಡೆಯ ಮೇಲೆ ಒಗೆಯಲು ಅವನು ಪುಟನೆಗೆದು ಭೀಮನೊಡನೆ ಸೆಣಸಿದನು. ಭೀಮನು ಅವನ ಮೇಲೆ ಬಿದ್ದು ಹೋರಿ ಅವನನ್ನು ಕೊಂದು ಅವನ ಕರಿಯ ಪೇರೊಡಲನ್ನು ಎಳೆದು ತಂದು ಪಟ್ಟಣದ ಮಧ್ಯದಲ್ಲಿ ಇಟ್ಟನು. ಇದನ್ನು ನೋಡಿ ಜನರೆಲ್ಲರೂ ಬಹಳ ಆಶ್ಚರ್ಯಪಟ್ಟು ಬಹಳ ಸಂಭ್ರಮದಿಂದ ಮಂಗಳವಾದ್ಯಗಳನ್ನು ಬಾರಿಸಿ ಭೀಮನ ಸಾಹಸವನ್ನು ಮಿತಿಯಿಲ್ಲದೆ ಹೊಗಳಿ ತಮ್ಮ ದೊರೆಯನ್ನು ಇಷ್ಟದೇವತೆಯನ್ನು ಸ್ತುತಿಸುವಂತೆ ಪಾಂಡವರ ಇವರನ್ನು ಕೊಂಡಾಡಿದರು. ಹೀಗೆ ಕೆಲವು ದಿನ ಕಳೆಯಲು ಒಂದು ದಿನ ಸಾಯಂಕಾಲ ಹರಕು ಬಟ್ಟೆಯನ್ನು ಉಟ್ಟಿದ್ದ ಒಬ್ಬ ಬ್ರಾಹ್ಮಣನು ಪಾಂಡವರಿದ್ದೆಡೆಗೆ ಬಂದು ಮಲಗುವುದಕ್ಕೆ ಸ್ಥಳವನ್ನು ಕೇಳಿ ಅವರು ಕೊಟ್ಟ ಕೃಷ್ಣಾಜಿನದ ಮೇಲೆ ಮಲಗಿಕೊಂಡಿರಲು ಧರ್ಮಪುತ್ರನು ಆತನನ್ನು ಯಾವ ನಾಡಿನಿಂದ ಬಂದಿರೆಂದು ಎಲ್ಲಿಗೆ ಹೋಗಿರೆಂದು ಕೇಳಲು ಆತನು ಉತ್ತರಾಪಥದ ಹಸ್ತಿನಪುರದಿಂದ ಬಂದೆನೆಂದು. ಅದಕ್ಕೆ ಧರ್ಮರಾಯನು, ಅಲ್ಲಿ ಪಾಂಡವರ ವಿಷಯವಾದ ಪ್ರಸ್ತಾಪವೇನು, ಧೃತರಾಷ್ಟ್ರ ದುರ್ಯೋಧನರು ಹೇಗಿರುವರು ಎಂದು ಕೇಳಲು ಬ್ರಾಹ್ಮಣನು, ತನ್ನ ಹಗೆಗಳಾದ ಪಾಂಡುಸುತರು ಅರಗಿನ ಮನೆಯಲ್ಲಿ ಸುಟ್ಟು ಹೋಗಿ ರಾಜ್ಯವು ನಿರ್ದಾಯಾದ್ಯವಾದುದರಿಂದ ತನ್ನ ಪುಣ್ಯಕ್ಕೆ ಎಣೆಯಿಲ್ಲವೆಂದು ದುರ್ಯೋಧನನು ರಾಜ್ಯಭಾರ ಮಾಡುತ್ತಿರುವಲ್ಲಿ ಹಸ್ತಿನಾಪುರವು ಶಾಂತತೆಯಿಂದ ಇರುವುದು. ಅದಲ್ಲದೆ ಪಾಂಚಾಳ ದೇಶದ ಅರಸನಾದ ದ್ರುಪದನು ದ್ರೋಣನಿಂದ ತನಗಾದ ಅಪಮಾನಕ್ಕೆ ಚಿಂತಿಸಿ ಆತನನ್ನು ಕೊಲ್ಲತಕ್ಕ ಒಬ್ಬ ಮಗನನ್ನು, ವಿಕ್ರಮಾರ್ಜುನನಿಗೆ ಹೆಂಡತಿಯಾಗತಕ್ಕ ಒಬ್ಬ ಮಗಳನ್ನು ಪಡೆದುದಲ್ಲದೆ ಇರೆನೆಂದು ಪ್ರತಿಜ್ಞೆ ಮಾಡಿ ಪುತ್ರಕಾಮೇಷ್ಟಿಯನ್ನು ಮಾಡಿಸಲು ಹೋಮಕುಂಡದಲ್ಲಿ ಧಗಧಗಿಸುವ ಜ್ವಾಲಾಮಾಲೆಯಿಂದ ಹಿರಿದ ಕತ್ತಿಯೊಡನೆಯೂ ಗುರಾಣಿಯೊಡನೆಯೂ ಅಭೇದ್ಯ ಕವಚದೊಡನೆಯೂ ಹುಟ್ಟಿದ ಧೃಷ್ಟದ್ಯುಮ್ನ ಎಂಬ ಮಗನನ್ನು, ಜ್ವಾಲಾಮಾಲಿನಿ ಹುಟ್ಟುವಂತೆ ಹುಟ್ಟಿದ ಕೃಷ್ಣೆ ಎಂಬ ಮಗಳನ್ನು ಪಡೆದನು. ಅದೇ ಹೋಮಾಗ್ನಿಯಲ್ಲಿ ಒಂದು ದಿವ್ಯ ಚಾಪವು 5 ದಿವ್ಯ ಶರಗಳು ಹುಟ್ಟಿದವು. ಆ ಬಿಲ್ಲನ್ನು ಏರಿಸಿ ಆ ಬಾಣಗಳಿಂದ ದ್ರುಪದನ ಮನೆಯ ಮುಂದೆ ಆಕಾಶದಲ್ಲಿ ನಲಿದಾಡುವ ಯಂತ್ರದ ಮೀನನ್ನು ಹೊಡೆದವನು ಆ ಕೃಷ್ಣೆಗೆ ಗಂಡನಾಗುವನು ಎಂದು ಒಂದು ನಿಷ್ಕರ್ಷೆಯಾಗಿರುವುದು. ಅಂತಹ ಸಾಹಸ ಪುರುಷನು ವಿಕ್ರಮಾರ್ಜುನನಲ್ಲದೆ ಇತರರು ಯಾರೂ ಇಲ್ಲವೆನ್ನುವರು. ಈ ಕಾರಣದಿಂದ ಪಾಂಡವರು ಇನ್ನೂ ಜೀವದಲ್ಲಿ ಇರುವರು ಎಂಬ ಮಾತನ್ನು ಪ್ರಜ್ಞಾಶಾಲಿಗಳಾದವರು ಯಾರಾದರೂ ನುಡಿಯುತ್ತಿರುವರು. ದ್ರುಪದನು ಆ ಮಗಳಿಗೆ ಸ್ವಯಂವರ ಮಾಡಬೇಕೆಂದು ಎಲ್ಲ ರಾಜಕುಮಾರರಿಗೂ ಚಾರರ ಮೂಲಕ ವರ್ತಮಾನ ಕಳುಹಿಸಲು ದುರ್ಯೋಧನ ಮೊದಲಾದ ಅನೇಕ ದೇಶಾಧೀಶ್ವರರು ದ್ರುಪದನ ಮುಖ್ಯ ಪಟ್ಟಣವಾದ ಛತ್ರವತಿಗೆ ಬಂದಿರುವರು. ನಾನು ಅಲ್ಲಿಂದಲೇ ಬಂದೆನು ಎಂದು ಹೇಳಲು ಆ ವೃತ್ತಾಂತವೆಲ್ಲವನ್ನು ಕೇಳಿ ಪಾಂಡವರು ತಮ್ಮೊಳಗೆ ಆಲೋಚಿಸಿ ತಾವು ಸುಮ್ಮನೆ ಕುಳಿತಿರುವುದು ಸರಿಯಲ್ಲ ಎಂದು ಪ್ರಬಲರಾದ ವೈರಿಗಳನ್ನು ನಾಶ ಮಾಡಲು ಯತ್ನಿಸಬೇಕೆಂದು ದ್ರೌಪದಿ ಸ್ವಯಂವರ ವ್ಯಾಜದಿಂದ ಒಂದೇ ಕಡೆ ಸೇರಿರುವ ತಮ್ಮ ಸ್ನೇಹಿತರ ಮತ್ತು ಶತ್ರುಗಳ ಬಲಕ್ಕೆ ಗುಣಾರ್ಣವನ ಶರಕೌಶಲವನ್ನು ತೋರಿಸಬೇಕೆಂದು ನಿಶ್ಚಯಿಸಿದರು. ಹೀಗೆ ತಾವು ಮಾಡಿದ ಆಲೋಚನೆಗೆ ವ್ಯಾಸಮುನಿಯ ಉಪದೇಶವೂ ಒಡಂಬಡಲು ಪಾಂಡವರು ಏಕಚಕ್ರಪುರದಿಂದ ಹೊರಟು ಶಕುನಗಳೆಲ್ಲವೂ ಶುಭ ಸೂಚನೆ ಕೊಡುತ್ತಿರಲು ಉತ್ತರಾಭಿಮುಖರಾಗಿ ನಡೆದು ಕೆಲವು ದಿನಕ್ಕೆ ಯಮುನಾ ನದಿ ತೀರದಲ್ಲಿರುವ ಅಂಗದರ್ಪಣ ಎಂಬ ಅಡವಿಯಲ್ಲಿ ಬರುತ್ತಾ ಆ ಪ್ರಾಂತಕ್ಕೆ ಒಡೆಯನಾದ ಅಂಗದರ್ಪಣನನ್ನು ಜಯಿಸಿ ಅವನಿಂದ ಮರ್ಯಾದೆಯನ್ನು ಹೊಂದಿ ಹೊರಟು ಪಾಂಚಾಲ ದೇಶವನ್ನು ಹೊಕ್ಕು ಆ ದೇಶದ ಸೊಬಗನ್ನು ನೋಡಿ ಆನಂದಿಸುತ್ತಾ ಛತ್ರವತಿಯನ್ನು ಪ್ರವೇಶಿಸಿ ಅಲ್ಲಿ ಇಳಿದುಕೊಳ್ಳುವುದಕ್ಕೆ ಸ್ಥಳ ಸಿಗದೆ ಕಡೆಗೆ ಒಬ್ಬ ಕುಂಬಾರನ ಗುಡಿಸಲಿನಲ್ಲಿ ಇಳಿದುಕೊಂಡರು. ದ್ರುಪದನು ಸ್ವಯಂವರ ಶಾಲೆಯನ್ನು ಚಿತ್ರವಿಚಿತ್ರವಾಗಿ ಅಲಂಕರಿಸಿ ಬಂದಿದ್ದ ಎಲ್ಲ ರಾಜರಿಗೂ ತಕ್ಕಂತೆ ಬಿಡಾರಗಳನ್ನು ಏರ್ಪಡಿಸಿ ಯಾರಿಗೂ ಯಾವ ಕುಂದೂ ಇಲ್ಲದಂತೆ ಧಾರಾಳವಾಗಿ ಧನವ್ಯಯ ಮಾಡುತ್ತಿದ್ದನು. ಸ್ವಯಂವರದ ದಿನ ದ್ರುಪದನು ತಕ್ಕಂತೆ ಅಲಂಕಾರ ಮಾಡಿಸಿದ್ದ ತನ್ನ ಮಗಳನ್ನು ಪಾಲಕಿಯಲ್ಲಿ ಕುಳ್ಳಿರಿಸಿಕೊಂಡು ಬಹಳ ಸಂಭ್ರಮದಿಂದ ಹೊರಟು ದೃಷ್ಟದ್ಯುಮ್ನನೊಡನೆ ಸ್ವಯಂವರ ಶಾಲೆಯನ್ನು ಹೊಕ್ಕನು. ಆಗ ಧವಳಛತ್ರ ಚಂದ್ರಾದಿತ್ಯ ಪತಕಾದಿ ರಾಜಚಿಹ್ನೆಗಳು ಮಂಗಳವಾದ್ಯಗಳು ಮೆರೆಯಲು ಅವುಗಳ ಹಿಂದೆ ದ್ರೌಪದಿಯು ಶೃಂಗಾರ ಸಾಗರವು ಮೇರೆದಪ್ಪಿ ಬರುವಂತೆ ಬರುತ್ತಾ ಸ್ವಯಂವರ ಶಾಲೆಯನ್ನು ಲೀಲೆಯಿಂದ ಪ್ರವೇಶಿಸಲು ಅಲ್ಲಿ ಕುಳಿತಿದ್ದ ನಾನಾ ದೇಶದ ರಾಜಕುಮಾರರ ಕಣ್ಣುಗಳೆಲ್ಲವೂ ದ್ರೌಪದಿಯ ಮೇಲೆಯೇ ನೆಟ್ಟು ಹೋದವು. ಆಗ ಪಾಂಡವರು ತಮ್ಮನ್ನು ಇತರರು ಅರಿಯದಂತೆ ಬ್ರಾಹ್ಮಣ ವೇಷದಿಂದ ಬಂದು ಬ್ರಾಹ್ಮಣ ಸಭೆಯಲ್ಲಿ ಕುಳಿತಿದ್ದರು. ಆಗ ದ್ರೌಪದಿಯ ಚೇಟಿಯೊಬ್ಬಳು ಅಲ್ಲಿ ಕುಳಿತಿದ್ದ ರಾಜಕುಮಾರರ ವೃತ್ತಾಂತವನ್ನು ಕ್ರಮವಾಗಿ ದ್ರೌಪದಿಗೆ ತಿಳಿಯ ಹೇಳಿದಳು. ಹೀಗೆ ಹೇಳಿ ಚೇಟಿಯು ದ್ರೌಪದಿಯನ್ನು ರಾಜಸಭಾ ಶ್ರೇಣಿಯಲ್ಲಿ ಕರೆದುಕೊಂಡು ಹೋಗಲು ಅಲ್ಲಿದ್ದ ಅರಸು ಮಕ್ಕಳು ಯಾರನ್ನೂ ಮೆಚ್ಚದೆ ದ್ರೌಪದಿಯು ಹಿಂತಿರುಗಿದಳು. ಆಗ ದ್ರುಪದನು ಅಲ್ಲಿ ನೆರೆದಿದ್ದವರೆಲ್ಲರ ಮುಂದೆ ಇಂತೆಂದನು: ಈ ಹೋಮಾಗ್ನಿಯಲ್ಲಿ ಹುಟ್ಟಿದ ದಿವ್ಯ ಚಾಪವನ್ನು ಏರಿಸಿ ಈ 5 ಬಾಣಗಳಿಂದ ಆಕಾಶದಲ್ಲಿ ನಲಿದಾಡುತ್ತಿರುವ ಯಂತ್ರದ ಮೀನನ್ನು ಗುರಿಯಿಟ್ಟು ಹೊಡೆಯಲು ಈ ಸಭೆಯಲ್ಲಿ ಶಕ್ತರಿದ್ದರೆ ಅಂಥವರು ಬಂದು ಬಿಲ್ಲನ್ನು ಏರಿಸಿ ಬಾಣ ಪ್ರಯೋಗ ಮಾಡಿ ಜಯಶೀಲರಾಗಿ ನನ್ನ ಮಗಳನ್ನು ಮದುವೆಯಾಗಬಹುದು. ಹೀಗೆನ್ನಲು ಅನೇಕ ಮಂದಿ ರಾಜಕುಮಾರರು ಎದ್ದು ತಾವು ಬಿಲ್ಲನ್ನೇರಿಸುವೆವು, ತಾವು ಬಿಲ್ಲನ್ನೇರಿಸುವೆವು ಎಂದು ಹೊರಟಿ ಪ್ರಯತ್ನಿಸಿ ಕೈಯಲ್ಲಾಗದೆ ನೆತ್ತರನ್ನು ಕಾರಿಕೊಂಡು ಕೈಕಾಲುಗಳನ್ನು ಹಲ್ಲನ್ನು ಮುರಿದುಕೊಂಡು ಬಳಲಿ ಕಾಂತಿಗೆಟ್ಟು ಹಿಂದಕ್ಕೆ ಸರಿದರು. ಆಗ ದುರ್ಯೋಧನನು ತಾನು ಏರಿಸುವೆನು ಎಂದು ಅಟ್ಟಹಾಸದಿಂದ ಬಂದು ಧನುಸ್ಸಿಗೆ 3 ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿ ಬಹಳ ಪರಾಕ್ರಮವನ್ನು ತೋರಿಸುತ್ತಾ ಅದನ್ನು ಎತ್ತುವುದಕ್ಕೆ ಕೈ ಹಾಕಲು ಅದು ನೆಲದಿಂದ ಮೇಲಕ್ಕೆ ಸ್ವಲ್ಪವೂ ಏಳದೇ ಇದ್ದುದನ್ನು ಕಂಡು ಎಲ್ಲರೂ ಗೊಳ್ಳೆಂದು ನಕ್ಕರು. ಇದನ್ನು ನೋಡಿ ಸುಯೋಧನನು ಸಿಗ್ಗಾಗಿ ಹಿಂದಕ್ಕೆ ಸರಿದು ಕರ್ಣನ ಮುಖವನ್ನು ನೋಡಲು ಆತನು ತನ್ನಾಳ್ದನಿಗಾದ ಅಪಮಾನವನ್ನು ಕಂಡು ಆ ಬಿಲ್ಲನ್ನು ತಾನು ಏರಿಸುವೆನೆಂದು ಹೋಗಿ ತನ್ನ ಕೈಯಲ್ಲೂ ಆಗದೆ ಹಿಂದಕ್ಕೆ ಬಂದನು. ಹೀಗೆ ಆ ಬಿಲ್ಲನ್ನು ಹಿಡಿದವರೆಲ್ಲರೂ ದಿಗ್ಭ್ರಮೆ ಹೊಂದಿ ಸಿಗ್ಗಾಗಿ ಹಿಂದಕ್ಕೆ ಹೋಗಲು ದ್ರುಪದನು, ಇಲ್ಲಿ ನೆರೆದಿರುವ ಅರಸು ಮಕ್ಕಳು ಯಾರಿಗೂ ಈ ಬಿಲ್ಲನ್ನು ಏರಿಸಲು ಶಕ್ತಿಯಿಲ್ಲ. ಈ ಜನಸಮೂಹದಲ್ಲಿ ಯಾರಾದರೂ ಈ ಬಿಲ್ಲನ್ನು ಏರಿಸುವ ಶಕ್ತರಿದ್ದರೆ ಬನ್ನಿರಿ ಎಂದು ಸಾರಲು ಮುಚ್ಚಿದ್ದ ಮೋಡದಲ್ಲಿ ಕಿರಣಗಳನ್ನು ಪ್ರಸರಿಸಿ ಮೂಡುವ ಬಾಲಸೂರ್ಯನಂತೆ ಅರ್ಜುನನು ಬ್ರಾಹ್ಮಣ ಸಭೆಯಿಂದ ಹೊರಟನು. ಅದನ್ನು ಕಂಡು ಅಲ್ಲಿದ್ದ ದೊಡ್ಡವರು, ಈ ಹಾರುವನಿಗೆ ಹುಚ್ಚು ಹಿಡಿದಂತಿದೆ, ಅತಿ ಪರಾಕ್ರಮಶಾಲಿಗಳಾದ ಕುರುರಾಜಕರ್ಣರಿಂದ ಏರಿಸಲು ಅಸಾಧ್ಯವಾದ ಬಿಲ್ಲನ್ನು ಈ ಹಾರುವನು ಏರಿಸಲಾಪನೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ಅರ್ಜುನನು ದಿವ್ಯ ಧನುಸ್ಸಿನ ಬಳಿಗೆ ಬಂದು ಅದಕ್ಕೆ ನಮಸ್ಕರಿಸಿ ಲಕ್ಷ್ಯವಿಲ್ಲದೆ ಅದನ್ನು ತನ್ನ ಎಡಗೈಯಿಂದ ಎತ್ತಿ ಬಗ್ಗಿಸಿ ಹೆದೆಯನ್ನು ಹೂಡಿದನು. ತರುವಾಯ ದಿಕ್ಕುಗಳೆಲ್ಲವೂ ನಡುಗುತ್ತಿರಲು ಕರ್ಣಾದಿಗಳು ದಿಗ್ಭ್ರಾಂತರಾಗಿ ನೋಡುತ್ತಿರುವಲ್ಲಿ ಅರ್ಜುನನು ಬಿಲ್ಲಿಗೆ ಬಾಣವನ್ನು ಹೂಡಿ ಧನುರ್ಧರರು ಮೊದಲಾಗೆಲ್ಲರೂ ಮೆಚ್ಚುವಂತೆ ಆ ಜಂತ್ರದ ಮೀನನ್ನು ಹೊಡೆದನು.
ಕೂಡಲೇ ದ್ರೌಪದಿಯು ಅರ್ಜುನನ ಕೊರಳಿಗೆ ಹೂಮಾಲೆಯನ್ನು ಹಾಕಿದಳು. ಆಗ ದ್ರುಪದನು ಮಂಗಳವಾದ್ಯಗಳನ್ನು ಬಾರಿಸುವಂತೆ ಹೇಳಿ ಅರ್ಜುನನನ್ನು ದ್ರೌಪದಿಯನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ತನ್ನ ಬಂಧು ಬಳಗದೊಡನೆ ಪಟ್ಟಣಕ್ಕೆ ಅತಿ ಸಂಭ್ರಮದಿಂದ ಕರೆತಂದನು. ಇತ್ತ ದುರ್ಯೋಧನನು ಕರ್ಣ, ಶಲ್ಯ ಮೊದಲಾದವರೊಡನೆ ಇದಕ್ಕೇನು ಮಾಡಬೇಕು ಎಂದು ಆಲೋಚಿಸಲು ಕರ್ಣನು, ನಾವು ಸ್ವಯಂವರಕ್ಕೆ ಬಂದು ಪಟ್ಟ ಅವಮಾನವನ್ನು ಲಕ್ಷಿಸದೆ ಸಾಮಾನ್ಯ ಜನರಂತೆ ಹೊರಟು ಹೋಗುವುದು ಸರಿಯಲ್ಲ. ನಾನು ಕಾದಿ ಇದಿರು ಬಿದ್ದವರನ್ನು ಕೊಂದು ಜಯವನ್ನು ಪಡೆದು ನಿನಗೂ ಆ ಕನ್ಯೆಗೂ ಮದುವೆ ಮಾಡುವೆನು ಎಂದನು. ಶಲ್ಯನು, ಇಲ್ಲಿ ಸಮಸ್ತ ನರೇಂದ್ರ ವೃಂದವು ನೆರೆದಿರುವಲ್ಲಿ ಬಿಲ್ಲಿಗೆ ಅಂಬನ್ನೇರಿಸಿದ ಮಾತ್ರಕ್ಕೆ ಬ್ರಾಹ್ಮಣನಿಗೆ ಕನ್ಯೆಯನ್ನು ಕೊಡುವುದೇ? ಈ ನರೇಂದ್ರ ವೃಂದಕ್ಕೆ ಮಾಡಿದ ಈ ಅಪಮಾನಕ್ಕಾಗಿ ದ್ರುಪದನನ್ನು ಹೊಡೆದು ಕೆಡಹದೆ ಅಲಕ್ಷ್ಯ ಮಾಡಿದರೆ ನನ್ನ ತೋಳುಬಲದಿಂದ ಏನು ಫಲ ಎಂದು ಕೆರಳಿ ನುಡಿದು ಸ್ವಯಂವರಕ್ಕೆ ಬಂದಿದ್ದ ಅರಸು ಮಕ್ಕಳೆಲ್ಲರನ್ನೂ ಪ್ರೋತ್ಸಾಹಿಸಿ ನೋಡಿದನು. ಆಗ ಅವರೆಲ್ಲರೂ ಸಮಸ್ತ ಸೈನ್ಯ ಸಮೇತರಾಗಿ ಬಂದು ನೋಡುವುದಕ್ಕೆ ಭಯಂಕರವಾಗುವಂತೆ ನೆರೆದು ಯುದ್ಧ ಸನ್ನದ್ಧರಾದರು. ಇದನ್ನು ಕಂಡು ದ್ರುಪದನು ಬಹಳ ಭಯಪಟ್ಟು ತನ್ನ ತಲೆಯನ್ನು ಕಾಯಬೇಕೆಂದು ಅರ್ಜುನನನ್ನು ಬೇಡಿಕೊಂಡನು. ಅರ್ಜುನನು ಇದಕ್ಕೇನೂ ಭಯಪಡಬೇಕಾದುದು ಇಲ್ಲ ಎಂದು ಹೊರಗೆದ್ದುಕೊಂಡು ತನ್ನ ಕಾಳಗವನ್ನು ನೋಡುತ್ತಿರುವುದೆಂದು ದ್ರುಪದನಿಗೆ ಧೈರ್ಯ ಹೇಳಿ ತಾನೂ ಭೀಮಸೇನನು ದಿವ್ಯ ಧನಸ್ಸುಗಳನ್ನು ತೆಗೆದುಕೊಂಡು ಹೊರಟು ಶತ್ರುಗಳನ್ನು ಎದುರಿಸಿ ಅಂಬಿನ ಮಳೆಯನ್ನು ಸುರಿಸಲು ಸೈನ್ಯವೆಲ್ಲವೂ ಚೆದುರಿ ನಷ್ಟವಾಯಿತು. ಆಗ ಕರ್ಣನು ಅರ್ಜುನನೊಡನೆಯೂ ಶಲ್ಯನು ಭೀಮನೊಡನೆಯೂ ಸ್ವಲ್ಪ ಹೊತ್ತು ಕಾದಿ ಹಾರುವನನ್ನು ಗೆಲ್ಲುವುದು ಸಾಧ್ಯವಿಲ್ಲ ಎಂದು ಹಾರುವನಲ್ಲಿ ಕಲಹವು ತಕ್ಕುದಲ್ಲವೆಂದು ಹೇಳುತ್ತಾ ಕರ್ಣನು ಹಿಂದಕ್ಕೆ ಸರಿದನು. ಭೀಮಸೇನನು ಶಲ್ಯನನ್ನು ಮಲ್ಲಯುದ್ಧದಲ್ಲಿ ನೆಲಕ್ಕಿಕ್ಕಿದನು. ಕರ್ಣನು ಶಲ್ಯನು ಹಿಮ್ಮೆಟ್ಟಿದುದನ್ನು ಕಂಡು ಉಳಿದ ಅರಸು ಮಕ್ಕಳೆಲ್ಲರೂ ಮನಗೆಟ್ಟು ಹಿಂಜರಿದರು. ಆಗ ದ್ರುಪದನು ಬಂದಿರುವವರು ಪಾಂಡವರೆಂದು ತನ್ನ ಅಳಿಯನು ಅರ್ಜುನನೆಂದು ತಿಳಿದು ಬಹಳ ಸಂತೋಷಪಟ್ಟು ಅವರನ್ನು ಮಹಾವೈಭವದಿಂದ ಪಟ್ಟಣ ಪ್ರವೇಶ ಮಾಡಿಸಿ ನವರತ್ನಗಳಿಂದ ಅಲಂಕರಿಸಿದ ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ದ್ರೌಪದಿಗೂ ಅರ್ಜುನನಿಗೂ ಯಥಾವಿಧಿಯಾಗಿ ಪಾಣಿಗ್ರಹಣ ಮಾಡಿಸಿದನು. ತರುವಾಯ ಕುಂತಿಗೂ ಮಿಕ್ಕ ನಾಲ್ವರು ಪಾಂಡವರಿಗೂ ದ್ರುಪದನು ತನ್ನ ಅರಮನೆಯಲ್ಲಿಯೇ ಬೇರೆ ಬೇರೆ ಮಾಡಗಳನ್ನು ಏರ್ಪಡಿಸಿರಲು ಅರ್ಜುನನು ದ್ರೌಪದಿಯು ಅನ್ಯೋನ್ಯಾಸಕ್ತರಾಗಿ ಸುಖದಿಂದ ಕೆಲವು ದಿನಗಳನ್ನು ಕಳೆದರು. ಸರಿ ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಲ್ಲಿಗೆ ಮೂರನೆಯ ಆಶ್ವಾಸ ಮುಕ್ತಾಯವಾಗ್ತದೆ. ನಾಲ್ಕನೆಯ ಆಶ್ವಾಸಕ್ಕಾಗಿ ಮುಂದಿನ ನನ್ನ ಚಾನೆಲನ್ನು ವೀಕ್ಷಿಸ್ತಾ ಇರಿ. ನೀವು ನನ್ನ ಚಾನೆಲಿಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಆಶ್ವಾಸದೊಡನೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.